ದಸರಾ ಉತ್ಸವದ ಹಾರ್ದಿಕ ಶುಭಾಶಯಗಳು, ಅಭಿನಂದನೆಗಳು. ಈ ಒಂದು ಶಿವಮೊಗ್ಗ ದಸರಾ ಯೋಗ ದಸರಾವನ್ನ ಆಯೋಜನೆ ಮಾಡಿರ್ತಕ್ಕಂತಹ ಮಹಾನಗರ ಪಾಲಿಕೆಯ ಸರ್ವ ಆಯೋಜಕರಿಗೆ ಅಭಿನಂದನೆಗಳು, ಧನ್ಯವಾದಗಳು. ಈ ಒಂದು ಶುಭ ಸಮಾರಂಭಕ್ಕೆ ಗಣ್ಯಮಾನ್ಯರಾದ ಉದ್ಘಾಟಕರೇ, ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ ಮತ್ತು ಆತ್ಮೀಯ ಸೋದರ ಸೋದರಿಯರೇ, ನಾವೆಲ್ಲ ಈಗ ಶಾರೀರಿಕ ಯೋಗಾಸನ, ಪ್ರಾಣಾಯಾಮದ ಅಭ್ಯಾಸವನ್ನ ಮುಗಿಸಿ ಧ್ಯಾನದ ಅಭ್ಯಾಸಕ್ಕೆ ಸಿದ್ಧರಾಗಿದ್ದೇವೆ. ಈ ಸಂದರ್ಭದಲ್ಲಿ ಅಷ್ಟಾಂಗ ಯೋಗವನ್ನ ಭಾರತದ ಮೂಲಕ ಇಡೀ ಜಗತ್ತಿಗೆ ಕೊಡುಗೆಯನ್ನ ನೀಡಿರುವಂತಹ ಯೋಗ ಮಹರ್ಷಿ ಪತಾಂಜಲಿ ಮಹರ್ಷಿಯನ್ನ ಸ್ಮರಿಸುತ್ತಾ, ಈಶ್ವರ ನಮ್ಮೆಲ್ಲರ ಸರ್ವಶಕ್ತಿವಂತ ತಂದೆಯ ನೆನಪಿನಲ್ಲಿ ಧ್ಯಾನದ ಅರ್ಥ, ಮಹತ್ವ, ಅಭ್ಯಾಸವನ್ನ ಆರಂಭಿಸೋಣ. ಧ್ಯಾನ, ಮೆಡಿಟೇಷನ್ ಇದು ಲ್ಯಾಟಿನ್ ಭಾಷೆಯಾದ ಮೆಡೆರಿ ಎನ್ನುವ ಪದದಿಂದ ಬಂದಿರುವಂಥದ್ದು. ಇದರ ಅರ್ಥವಾಗಿದೆ ಹೀಲ್ ದೈ, ಗುಣಪಡಿಸಿಕೊಳ್ಳಬೇಕು. ನಮ್ಮನ್ನ ನಾವು ಗಮನ ಕೊಟ್ಟು ನೋಡಿಕೊಳ್ಳುವುದು, ಗುಣಪಡಿಸಿಕೊಳ್ಳುವುದು, ಸರಿಪಡಿಸಿಕೊಳ್ಳುವುದು, ಪರಿವರ್ತನೆ ಆಗುವುದು, ಸರಿಯಾದ ಮಾರ್ಗದಲ್ಲಿ ನಡೆದು ಗುರಿಯನ್ನ ತಲುಪುವುದು ಎನ್ನುವ ಅರ್ಥವನ್ನ ಇರುವಂಥದ್ದಾಗಿದೆ. ನಾವು ನಮ್ಮ ಕಡೆಗೆ ಗಮನ ಕೊಡಬೇಕು. ನಮ್ಮನ್ನ ನಾವು ಸರಿಯಾಗಿ ತಿಳಿದು ಅರ್ಥ ಮಾಡಿಕೊಂಡು ಗುಣಪಡಿಸಿಕೊಳ್ಳುವ ರೀತಿಯನ್ನ ನಾವೀಗ ನೋಡಿದಾಗ ನಾವೆಲ್ಲ ಹ್ಯೂಮನ್ ಬೀಯಿಂಗ್ ಆಗಿದ್ದೇವೆ.
ಹ್ಯೂಮನ್ ಬೀಯಿಂಗ್ ಅಂದರೆ ಹ್ಯೂಮಸ್ ಎನ್ನುವಂತಹ ಭಾಷೆ ಲ್ಯಾಟಿನಿಂದಲೇ ಬಂದಿದೆ. ಹ್ಯೂಮಸ್ ಎಂದರೆ body conscious, soul conscious, soil conscious ಆಗಿದೆ. ಬೀಯಿಂಗ್ ಎಂದರೆ life force energy, soul conscious. Soul ಮತ್ತು ಸಾಯಿಲ್ ಎರಡರಲ್ಲಿ ಒಂದು ಮಧ್ಯದ ಶಬ್ದ ಓ ಮತ್ತು ಯು. ಇದರ ವ್ಯತ್ಯಾಸ ತಿಳಿದಾಗ ನಾವು ಹ್ಯೂಮನ್ ಬೀಯಿಂಗ್ ಆಗಿ ಜೀವಿಸಲಿಕ್ಕೆ ಸಾಧ್ಯ. ಕೇವಲ ಹ್ಯೂಮಸ್ ಎನ್ನುವ ಅರ್ಥವನ್ನು ನೋಡಿದಾಗ ಬಾಡಿ ಕಾನ್ಷಿಯಸ್ ಅಲ್ಲಿ ಬಂದು ಡಿಸೀಸ್ ಕಾನ್ಷಿಯಸ್ಗೆ ಒಳಗಾಗ್ತೇವೆ. ಬೀಯಿಂಗ್ ಅರ್ಥವನ್ನ ನೋಡಿದಾಗ ನಾವು ಸೋಲ್ ಕಾನ್ಷಿಯಸ್ ಅಲ್ಲಿ ಬಂದು ನಮ್ಮಲ್ಲಿರುವ ಇನ್ನೇಟ್ ಕ್ವಾಲಿಟೀಸ್ ಆದ ಜ್ಞಾನ, ಪವಿತ್ರತೆ, ಶಾಂತಿ, ಪ್ರೇಮ, ಸುಖ, ಆನಂದ, ಶಕ್ತಿಯನ್ನ ಜಾಗೃತಗೊಳಿಸಿಕೊಂಡು ನಾವು ಹೆಲ್ದಿ ಕಾನ್ಷಿಯಸ್ ಅಲ್ಲಿ ಬರ್ತೇವೆ. ವಿಶ್ವ ಆರೋಗ್ಯ ಸಂಸ್ಥೆಯವರು mental health, physical health, emotional health, social health, spiritual health ಇದ್ದಾಗ ಮಾತ್ರ ಸಂಪೂರ್ಣ ಆರೋಗ್ಯ ಸಾಧ್ಯ ಎಂದು ವಿಶ್ಲೇಷಿಸಿದ್ದಾರೆ. ನಾವೀಗ ವರ್ತಮಾನದಲ್ಲಿ ಮೆಡಿಟೇಷನ್ ಮತ್ತು ಧ್ಯಾನವನ್ನ ಆತ್ಮಚೇತನದ ವಿಕಾಸ, ಆತ್ಮದ ಜಾಗೃತಿ ಸ್ಥಿತಿಯ ಅಭ್ಯಾಸವನ್ನು ಸರಿಯಾದ ಕ್ರಮದಲ್ಲಿ ಅಭ್ಯಾಸ ಮಾಡಲು ಬಳಸಲಾಗುತ್ತಿದೆ. ಧ್ಯಾನದಲ್ಲಿ ನಾವೀಗ ನಮ್ಮನ್ನು ಮೊದಲು ಅರಿತುಕೊಳ್ಳಬೇಕಾಗ್ತದೆ. ನಾವೆಲ್ಲರೂ ಕೂಡ ವೈಜ್ಞಾನಿಕವಾಗಿ ತಿಳಿದಿರುವಂತೆ ಮನೋವಿಜ್ಞಾನದ ಸಮೀಕ್ಷೆ ಪ್ರಕಾರ ಐವತ್ತು ಸಾವಿರಕ್ಕಿಂತಲೂ ಹೆಚ್ಚು ವಿಚಾರಗಳನ್ನ ಒಂದು ದಿನದಲ್ಲಿ ಮಾನವ ಮಾಡ್ತಾ ಇದ್ದಾನೆ. ಅದರಲ್ಲಿ ನೆಗೆಟಿವ್ ಥಾಟ್ಸ್, ವೇಸ್ಟ್ ಥಾಟ್ಸ್ ಜಾಸ್ತಿ ಆದಾಗ ಸೈಕೋಸೊಮೆಟಿಕ್ ಪ್ರಾಬ್ಲಮ್ ನೈಂಟಿ ಪರ್ಸೆಂಟ್ ಬರ್ತದೆ ಅಂತ ಪ್ರೂವ್ ಆಗಿದೆ, ಸಮೀಕ್ಷೆಯಲ್ಲಿ ಕಂಡು ಬಂದಿದೆ. ಆದ್ದರಿಂದ ನಾವು ಶರೀರದ ಆರೋಗ್ಯದ ಜೊತೆಗೆ ಮಾನಸಿಕ, ಭಾವನಾತ್ಮಕ, ಆಧ್ಯಾತ್ಮಿಕ ಆರೋಗ್ಯದ ಕಡೆಗೂ ಕೂಡ ಗಮನ ಹರಿಸಬೇಕಾಗಿದೆ. ನಾವು ಇಂದು ಸಬ್ಕಾನ್ಷಿಯಸ್ ಮೈಂಡ್ ಬಗ್ಗೆ ತಿಳ್ಕೊಂಡಿದ್ದೇವೆ. ರಾತ್ರಿ ಮಲಗುವ ಸ್ವಲ್ಪ ಸಮಯದ ಮೊದಲು ಸಬ್ಕಾನ್ಷಿಯಸ್ ಮೈಂಡ್ ಆಕ್ಟಿವೇಟ್ ಆಗಿರ್ತದೆ. ಆಗ ದಿನಚರಿಯನ್ನು ಒಪ್ಪಿಸಿ ಒಳ್ಳೆಯದು ಕೆಟ್ಟದ್ದನ್ನ ದೇವರಿಗೆ ಅರ್ಪಿಸಿ, ಕ್ಷಮೆಯಾಚಿಸಿ, ಒಳ್ಳೆಯದನ್ನ ಮಾಡಿದ್ದಕ್ಕೆ ಧನ್ಯವಾದ ಅರ್ಪಿಸಿ, ಮನಸ್ಸನ್ನ ಹಗುರವಾಗಿ ಶಾಂತಿಯಲ್ಲಿ ಇಟ್ಟುಕೊಂಡಾಗ ಸಬ್ಕಾನ್ಷಿಯಸ್ ಮೈಂಡ್ ಶರೀರವನ್ನ, ಮೆದುಳನ್ನ ಹೀಲ್ ಮಾಡಲಿಕ್ಕೆ ಸಾಧ್ಯವಾಗ್ತದೆ.
ಇನ್ನು ಬೆಳಗ್ಗೆ ನಾವೆದ್ದಾಗ ಹ್ಯೂಮನ್ ಬೀಯಿಂಗ್ ಆಗಿ ನಮ್ಮ ಬಗ್ಗೆ ಒಂದಿಷ್ಟು ಶುಭ ಚಿಂತನೆ, ಪಾಸಿಟಿವ್ ಥಿಂಕಿಂಗ್ ಮತ್ತು ಮೆಡಿಟೇಷನ್ ಮಾಡಿದಾಗ ಇಡೀ ದಿನ ಸಬ್ಕಾನ್ಷಿಯಸ್ ಮೈಂಡ್ ನಮಗೆ ಹೆಲ್ಪ್ ಮಾಡ್ತದೆ. ಯಾಕೆಂದರೆ ಬೆಳಗ್ಗೆ ಎದ್ದಾಗ ಕೆಲವು ನಿಮಿಷಗಳ ಕಾಲ ಸಬ್ಕಾನ್ಷಿಯಸ್ ಮೈಂಡ್ ಆಕ್ಟಿವ್ ಆಗಿರ್ತದೆ. ಸಬ್ಕಾನ್ಷಿಯಸ್ ಮೈಂಡ್ ಅಥವಾ ಸುಪ್ತ ಮನಸ್ಸು ನಮಗೆ the best friend ಆಗಿದೆ. ಆದ್ದರಿಂದ ನಾವೆಲ್ಲರೂ ಕೂಡ ನಮ್ಮನ್ನ ಭ್ರುಕುಟಿಯ ಮಧ್ಯೆ ಮೆದುಳಿನ ಕೇಂದ್ರ ಸ್ಥಾನದಲ್ಲಿರುವ ಪಿಟ್ಯುಟರಿ ಗ್ಲ್ಯಾಂಡ್ ಹೈಪೋಥಾಲಮಸ್ ಸ್ಥಳದಲ್ಲಿ ಬೆಳಗುತ್ತಿರ್ತಕ್ಕಂತಹ ನಾವೊಂದು ಚೈತನ್ಯವಾದ ಶಕ್ತಿಯಾಗಿದ್ದೇವೆ, ಲೈಟ್ ಅಂಡ್ ಮೈಟ್ ಆಗಿದ್ದೇವೆ. ಶರೀರವನ್ನು ನಡೆಸುವಂತಹ ಆಪರೇಟರ್, ಮಾಲೀಕ, ಓನರ್ ನಾವಾಗಿದ್ದೇವೆ. ನಾವು ನಮ್ಮನ್ನ ಯಾವಾಗ ಆತ್ಮವಿಶ್ವಾಸವನ್ನ, ಆತ್ಮಸ್ಥೈರ್ಯವನ್ನ ನಾವು ಅನುಭವಿಸಬೇಕು, ಅಳವಡಿಸ್ಕೋಬೇಕು, ಅಭಿವೃದ್ಧಿಪಡಿಸ್ಕೋಬೇಕಂದ್ರೆ ಫಸ್ಟ್ ನಮಗೆ ನಮ್ಮ ಬಗ್ಗೆ ವಿಶ್ವಾಸ ಇರಬೇಕು. ನಾನೊಂದು ಚೈತನ್ಯ ಶಕ್ತಿ ಆತ್ಮನಾಗಿದ್ದೇನೆ, ಬೆಳಗುವ ಬಿಂದುವಾಗಿದ್ದೇನೆ, ಭ್ರುಕುಟಿಯ ಮಧ್ಯದಲ್ಲಿ ಪ್ರಕಾಶಿಸುತ್ತಿದ್ದೇನೆ. ನನ್ನ ನಿಜವಾದ ಗುಣಧರ್ಮವಾಗಿದೆ ನಾನು ಜ್ಞಾನ ಸ್ವರೂಪ, ಪವಿತ್ರ ಸ್ವರೂಪ, ಶಾಂತ ಸ್ವರೂಪ, ಸುಖ ಸ್ವರೂಪ, ಪ್ರೇಮ ಸ್ವರೂಪ, ಆನಂದ ಸ್ವರೂಪ, ಶಕ್ತಿ ಸ್ವರೂಪ ಎನ್ನುವ ನೈಜ ಸ್ಥಿತಿಯ ಅನುಭವ ಮಾಡಬೇಕಾಗುತ್ತದೆ. ಜೊತೆಗೆ ನಾವು ಈ ಜಗತ್ತನ್ನು ನಡೆಸುವ ಜಗದೇಕ ಒಡೆಯ ಈಶ್ವರ ಶಿವಪರಮಾತ್ಮ, ನಮ್ಮೆಲ್ಲರ ತಂದೆ ಪರಂಜ್ಯೋತಿ ಸ್ವರೂಪ, ಸರ್ವೋಚ್ಚ ಶಕ್ತಿವಂತ, ಸೂರ್ಯನಿಗೂ ಸಹ ಪ್ರಕೃತಿಗೂ ಸಹ ಶಕ್ತಿಯನ್ನು ಕೊಡುವಂತಹ ಸೋರ್ಸ್ ಆಫ್ ಎನರ್ಜಿ, ಆ ಸರ್ವೋಚ್ಚ ಸರ್ವಶಕ್ತಿವಂತ ಪರಮಾತ್ಮನನ್ನ ಚೈತನ್ಯ ಸ್ವರೂಪದಲ್ಲಿ ನೆನಪು ಮಾಡುತ್ತಾ, ಅವರೊಂದಿಗೆ ಆತ್ಮೀಯ ಸಂಭಾಷಣೆ ಮಾಡುತ್ತಾ ಅನಂತ ಶಕ್ತಿಗಳನ್ನ ಅನುಭವ ಮಾಡಬೇಕಾಗ್ತದೆ. ಸರ್ವ ಗುಣಗಳ ಮೌಲ್ಯಗಳ ಸಾಗರ ಆ ಪರಮಾತ್ಮನಿಂದ ಸದಾ ಆಶೀರ್ವಾದಗಳನ್ನು ಪಡೆದು ನಮ್ಮ ಜೀವನವನ್ನ ಧನ್ಯವಾಗಿಸಿಕೊಳ್ಳಬೇಕಾಗ್ತದೆ. ಮತ್ತು ಸಮಾಜದ ಮಧ್ಯೆ ಬಳ ಬದುಕುವ ನಾವು ಸಂಘಜೀವಿಗಳಾದ ಕಾರಣ ಸರ್ವರ ಬಗ್ಗೆ ಶುಭ ಭಾವನೆ, ಶುಭ ಚಿಂತನೆಯನ್ನು ಮಾಡುತ್ತಾ ನಮ್ಮ ಸಂಬಂಧಗಳನ್ನ ಸಾಮರಸ್ಯವಾಗಿ, ಶಾಂತಿಯುತವಾಗಿ, ಪ್ರೀತಿಯುಕ್ತವಾಗಿ, ಏಕತೆಯಲ್ಲಿ ಇಟ್ಟುಕೊಳ್ಳುವ, ಪರಸ್ಪರರು ಗೌರವಿಸುವ ಗುಣವನ್ನ ಅಭ್ಯಾಸಿಸಬೇಕಾಗ್ತದೆ.
ಸಕಾರಾತ್ಮಕ ಚಿಂತನೆಯಿಂದ ಧ್ಯಾನಾಭ್ಯಾಸದಲ್ಲಿ ನಮ್ಮ ಜೀವನದಲ್ಲಿ ಸಂಪೂರ್ಣ ಸಫಲತೆಯನ್ನ, ಸಾರ್ಥಕ ಬದುಕನ್ನ ನಾವು ಅನುಭವಿಸ್ತೇವೆ. ನಮ್ಮ ಜೀವನದಲ್ಲಿ ಆತ್ಮವಿಶ್ವಾಸ ಅಭಿವೃದ್ಧಿ ಆಗ್ತದೆ, ನಮ್ಮ ಕಾರ್ಯಕ್ಷಮತೆ ಹೆಚ್ಚಾಗುತ್ತದೆ, ನಮ್ಮ ಜೀವನ ಗುರಿಯೆಡೆಗೆ ಸಾಗುತ್ತದೆ. ನಮ್ಮ ಬದುಕು ಖಿನ್ನತೆ ಒತ್ತಡಗಳಿಂದ ಮುಕ್ತವಾಗಿ ಖುಷಿಯಲ್ಲಿ ಸಂತೋಷದಲ್ಲಿ ಜೀವಿಸುವಂತಹ ಸಾಧನವನ್ನಾಗಿಸ್ತದೆ ಧ್ಯಾನ. ಧ್ಯಾನದಿಂದ ಮನಃಶಾಂತಿ, ವಿಶ್ವಶಾಂತಿ, ಸಮಾಜ ಶಾಂತಿ, ದೇಶ ಶಾಂತಿ ಎಲ್ಲವೂ ಸಾಧ್ಯ. ನಾವೀಗ ಏಕಾಗ್ರವಾಗಿ ಕುಳಿತುಕೊಳ್ಳೋಣ. ಬೆನ್ನ ಬೆನ್ನು ನೇರವಾಗಿರಲಿ, ಚಿನ್ಮುದ್ರೆ ಆಸನ ನಮ್ಮದಾಗಿರಲಿ. ಸಾಧ್ಯವಾದರೆ ಕಣ್ಣನ್ನ ಅರ್ಧ ತೆರೆಯಿರಿ, ಸಾಧ್ಯವಾಗದಿದ್ದರೆ ಕಣ್ಣನ್ನು ಮುಚ್ಚಿ ಮನಸ್ಸನ್ನ ಏಕಾಗ್ರಗೊಳಿಸಿರಿ. ಮೆಡಿಟೇಷನ್ನಿಂದ, ಈ ರಾಜಯೋಗ ಶಿವಯೋಗ ಅಭ್ಯಾಸದಿಂದ ನಮ್ಮ ಪ್ರಧಾನ ಕೇಂದ್ರದ ಮುಖ್ಯ ಆಡಳಿತಾಧಿಕಾರಿಣಿಯಾಗಿರುವ ಪೂಜ್ಯ ಜಾನಕಿ ದಾದಿಜಿಯವರು the most stable mind in the world ಎನ್ನುವ ದಾಖಲೆ ಸಾಧಿಸಿದ್ದಾರೆ. ಇಂಥ ಅತ್ಯದ್ಭುತ ಧ್ಯಾನದ ಅಭ್ಯಾಸವನ್ನ ನಾವೀಗ ಆರಂಭಿಸೋಣ. ನಾನೊಂದು ಚೈತನ್ಯ ಶಕ್ತಿ, ಭ್ರುಕುಟಿಯ ಮಧ್ಯೆ ಮೆದುಳಿನ ಕೇಂದ್ರ ಸ್ಥಾನದಲ್ಲಿರುವ ಲೈಟ್ ಮೈಂಡ್ ಬಿಂದುವಾಗಿದ್ದೇನೆ. ನನ್ನ ಪ್ರಕಾಶವಾದ ಶಾಂತಿಯ ಪ್ರಕಂಪನಗಳು ನನ್ನ ಸುತ್ತಮುತ್ತ ವ್ಯಾಪಿಸಿದೆ. ನಾನು ಚೈತನ್ಯ ಶಕ್ತಿ. ಕಣ್ಣಿನಿಂದ ಒಳ್ಳೆಯದನ್ನು ನೋಡುವೆ, ಕಿವಿಯಿಂದ ಒಳ್ಳೆಯದನ್ನು ಕೇಳುವೆ, ಬಾಯಿಂದ ಒಳ್ಳೆಯ ಮಾತುಗಳನ್ನಾಡುವೆ, ಕೈಗಳಿಂದ ಕರ್ಮೇಂದ್ರಿಯಗಳಿಂದ ಶ್ರೇಷ್ಠ ಕರ್ಮ, ಒಳ್ಳೆಯ ಕರ್ಮವನ್ನು ಮಾಡಿ ಶ್ರೇಷ್ಠ ಅದೃಷ್ಟವನ್ನು ಬೆಳಗಿಸಿಕೊಳ್ಳುವ ಭಾಗ್ಯಶಾಲಿ ಮಾನವ ಜೀವಾತ್ಮ ನಾನಾಗಿದ್ದೇನೆ.
ಈ ಶರೀರವನ್ನು ನಡೆಸುವ ಸಂಚಾಲಕ ಅತ್ಯದ್ಭುತವಾದ ದಿವ್ಯ ಚೇತನ ಶಕ್ತಿ ನಾನೀಗ ನನ್ನ ಸೆಲ್ಫ್ ರೆಸ್ಪೆಕ್ಟಿನ ಸ್ವಮಾನದ ಅನುಭವದ ಆಳದ ಅನುಭವದಲ್ಲಿ ಮುಳುಗುವೆ. ಜ್ಞಾನ ಸ್ವರೂಪ ಆಗಿದ್ದೇನೆ, ಪವಿತ್ರ ಸ್ವರೂಪ ಆಗಿದ್ದೇನೆ, ಶಾಂತ ಸ್ವರೂಪ ಆಗಿದ್ದೇನೆ, ಪ್ರೇಮ ಸ್ವರೂಪ, ಸುಖ ಸ್ವರೂಪ, ಆನಂದ ಸ್ವರೂಪ, ಶಕ್ತಿ ಸ್ವರೂಪನಾಗಿದ್ದೇನೆ. ನಾನು ಸದಾ ಖುಷಿಯಲ್ಲಿದ್ದೇನೆ, ಸದಾ ಆರೋಗ್ಯವಾಗಿದ್ದೇನೆ, ಸದಾ ನನ್ನ ಸಂಬಂಧಗಳ ಜೊತೆಗೆ ಸಾಮರಸ್ಯವಾಗಿದ್ದೇನೆ, ಏಕತೆ, ಶಾಂತಿ, ಪ್ರೀತಿಯಲ್ಲಿದ್ದೇನೆ. ಎಲ್ಲ ಸಂಬಂಧಗಳಿಗೂ ಗೌರವಿಸುವೆನು, ಗೌರವ ತೆಗೆದುಕೊಳ್ಳುವೆನು. ನನ್ನನ್ನು ಪರಮಾತ್ಮ ಈ ಭೂಮಿಗೆ ಒಳ್ಳೆಯ ಕರ್ಮ ಮಾಡಲು, ಪರೋಪಕಾರಿಯಾಗಿ ಬದುಕಲು ಕಳಿಸಿದ್ದಾರೆ. ಅವರ ಆಶೀರ್ವಾದ ಸರ್ವಗುಣಗಳ ಸರ್ವಶಕ್ತಿಗಳ ಸಾಗರ ಪರಮಾತ್ಮನಿಂದ ಸದಾ ನನ್ನ ಮೇಲೆ ಗುಣಗಳ ಶಕ್ತಿಗಳ ಅನುಭವದ ಶಕ್ತಿಗಳನ್ನು ಅನುಭವಿಸುತ್ತಿದ್ದೇನೆ. ಗುಣಗಳು ಶಕ್ತಿಗಳು ನನ್ನ ಮೇಲೆ ಪ್ರವಹಿಸುತ್ತಿದೆ. ಪರಂಜ್ಯೋತಿ ಸರ್ವೋಚ್ಚ ಶಕ್ತಿವಂತ ಶಿವ ಪರಮಾತ್ಮನಿಂದ ಜಗತ್ತಿಗೆ ಒಳ್ಳೆಯದಾಗುತ್ತಿದೆ. ನಮ್ಮೆಲ್ಲರ ಮೇಲೆ ಅವರ ಶಕ್ತಿಗಳ ಆಶೀರ್ವಾದ ಸದಾ ಇದ್ದೇ ಇದೆ. ಅವರ ನೆನಪಿನ ಮೂಲಕ ಸುರಕ್ಷಿತವಾಗಿದ್ದೇನೆ. ನಾವೆಲ್ಲರೂ ಮನೆಯಲ್ಲಿ, ಸಮಾಜದಲ್ಲಿ ಪ್ರೀತಿಯಲ್ಲಿದ್ದೇವೆ, ಸೌಹಾರ್ದಯುತವಾಗಿದ್ದೇವೆ. ನಮ್ಮ ಮನೆ, ನಮ್ಮ ಸಮಾಜ, ನಮ್ಮ ದೇಶ ಸ್ವರ್ಗದಂತಿದೆ, ಮಂದಿರವಾಗಿದೆ.
ನನಗೆ ವಿಜಯ, ಸಫಲತೆ ಜನ್ಮಸಿದ್ಧ ಅಧಿಕಾರವಾಗಿದೆ. ಸರ್ವಶಕ್ತಿವಂತನ ಸರ್ವಶಕ್ತಿಗಳನ್ನು ಅನುಭವ ಮಾಡುತ್ತಾ ನಾನೀಗ ಶಿವಶಕ್ತಿ ಸ್ವರೂಪತೆಯ ಆಳದಲ್ಲಿ ಅನುಭವಿಸುತ್ತಿದ್ದೇನೆ. ನಾನು ಶಿವಶಕ್ತಿ ಸ್ವರೂಪಿಣಿಯಾಗಿದ್ದೇನೆ. ದುರ್ಗುಣ ದೂರ ಮಾಡುವ ದುರ್ಗಾ ಶಕ್ತಿಯನ್ನ ಪರಮಾತ್ಮನಿಂದ ಪಡೆದಿದ್ದೇನೆ. ವಿಧ ವಿಧವಾದ ಅಲಂಕಾರ ಪೂಜೆ ಮಾಡುವ, ಆರಾಧಿಸುವ ದಸರಾದಲ್ಲಿ ನವರಾತ್ರಿ ಎಂದು ದೇವಿಯ ಆರಾಧಿಸುವ ಸರ್ವ ಭಕ್ತರಿಗೆ ಪರಮಾತ್ಮನ ಮೂಲಕ ಆಶೀರ್ವಾದ ಸಿಗ್ತಾ ಇದೆ. ಎಲ್ಲ ಭಕ್ತರಿಗೆ, ನಾಡಿನ ಸಮಸ್ತ ನಾಗರಿಕರಿಗೆ, ದೇಶದ ವಿಶ್ವದ ಸರ್ವ ಆತ್ಮಗಳಿಗೆ, ಮಾನವಾತ್ಮರಿಗೆ, ಸಕಲ ಜೀವರಾಶಿಗಳಿಗೆ ಒಳ್ಳೆಯದಾಗಲಿ. ಧನ್ಯವಾದಗಳು. ಪ್ರಕೃತಿಯ ಐದು ತತ್ವಗಳಿಗೂ ಧನ್ಯವಾದಗಳು. ಈ ಶರೀರ ಕೊಟ್ಟಿರುವ ಪರಮಾತ್ಮ ತಂದೆಗೆ, ಜಗತ್ತನ್ನು ನಡೆಸುವ ಸರ್ವಶಕ್ತಿವಂತ ತಂದೆಗೆ, ಈಶ್ವರಿ ವಿಶ್ವವಿದ್ಯಾಲಯದ ಮೂಲಕ ಧ್ಯಾನದ ಅಭ್ಯಾಸ ಮಾಡಿಸುವ ಸಕಾರಾತ್ಮಕ ಚಿಂತನೆಯ ಕಡೆಗೆ, ಗುರಿಯೆಡೆಗೆ ಗುರುವಾಗಿ ಸದ್ಗುರು ಜಗದ್ಗುರುವಾಗಿರುವ ಪರಮಾತ್ಮ ಶಿವ ತಂದೆಗೆ ಅನಂತ ಕೋಟಿ ಧನ್ಯವಾದಗಳು. ಈ ಶರೀರ ಒಳ್ಳೆಯ ಕರ್ಮ ಮಾಡಲು ತುಂಬ ಸಪೋರ್ಟಿವ್ ಆಗಿರುವಂತಹ ಈ ಶರೀರ ಎನ್ನುವ ಸಾಧನಕ್ಕೆ ಧನ್ಯವಾದಗಳು. ಅವಕಾಶ ನೀಡಿರುವಂತಹ ಮಹಾನಗರ ಪಾಲಿಕೆ ಆಯೋಜಕರಿಗೆ ಧನ್ಯವಾದಗಳು, ಅಭಿನಂದನೆಗಳು, ವಂದನೆಗಳು. ಸರ್ವ ಗಣ್ಯಮಾನ್ಯರಿಗೆ ಧನ್ಯವಾದಗಳು. ಸರ್ವ ಆತ್ಮೀಯ ಸೋದರ ಸೋದರಿಯರಿಗೆ ಧನ್ಯವಾದಗಳು. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಅವಕಾಶಕ್ಕಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತಾ ಅಭ ಅಭಿನಂದನೆಗಳು, ವಂದನೆಗಳು.
ಧನ್ಯವಾದಗಳು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಶಿವಮೊಗ್ಗ ತಂಡದವರಿಗೆ ಧನ್ಯವಾದಗಳು ಮೇಡಮ್. ಶ್ರೀ ಕೃಷ್ಣ ಯೋಗ ಕೇಂದ್ರ ರಾಜಶ್ರೀ ಅವರು ಮೇಡಮ್ ದಯವಿಟ್ಟು ವೇದಿಕೆಗೆ ಬರಬೇಕಾಗಿ ಕೇಳ್ಕೊತಾ ಇದ್ದೀನಿ.
ಬ್ರಹ್ಮಕುಮಾರಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಅನ್ಸೂಯಕ್ ಅವರು ಬರಬೇಕಾಗಿ, ವೇದಿಕೆ ಮೇಲೆ ಬರಬೇಕಾಗಿ ಕೇಳ್ಕೊತಾ ಇದ್ದೀನಿ.